ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ಹರಿದ್ರ ಕುಂಕುಮ ಹೇಳುವಂಥದ್ದು ನಮ್ಮ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಸರ್ವ ಸೌಭಾಗ್ಯ ಸೂಚಕವಾಗಿರ್ತಕ್ಕಂತಹದ್ದು. ಹಾಗಾಗಿ ನವರಾತ್ರಿಯಲ್ಲಾಗಿರ್ಬೋದು ಅಥವಾ ಶುಭ ಸಂದರ್ಭದಲ್ಲಿ ಮನೆಗೆ ಬಂದಿರತಕ್ಕಂತಹ ಮುತ್ತೈದೆಗಳಿಗೆ ಹರಿದ್ರ ಕುಂಕುಮ ಅಂದರೆ ಅರ್ಶಿನ ಕುಂಕುಮವನ್ನು ಕೊಡುವಂತಹ ಒಂದು ಪದ್ಧತಿ ಹೇಳುವಂಥದ್ದು ಬಂದಿರುವಂತಹದ್ದು. ಇನ್ನು ನವರಾತ್ರಿಯ ಶುಭ ಸಂದರ್ಭದಲ್ಲಿ ಭಂಡಾಸುರಾದಿ ರಾಕ್ಷಸರನ್ನ ವಧೆ ಮಾಡಿದ ತರುವಾಯ ದೇವತೆಗಳೆಲ್ಲರೂ ಕೂಡ ಸೇರಿ ಭಗವತಿಯನ್ನು ಉಪಾಸನೆಯನ್ನು ಮಾಡಿ ಪೂಜೆ ಮಾಡಿ ತಮ್ಮ ಮನೋರಥವನ್ನು ಪೂರೈಸುವಂತೆ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕುಂಕುಮಾರ್ಚನೆ ಮಾಡಿದರು. ಅದರಿಂದ ಎಲ್ಲರಿಗೂ ಕೂಡ ಕಲ್ಪವೃಕ್ಷ ಕಾಮಧೇನುವಿನಂತಹ ಭಗವತಿ ಎಲ್ಲರಿಗೂ ಕೂಡ ಅವರವರ ಮನಸ್ಸಲ್ಲಿರ್ತಕ್ಕಂತಹ ಎಲ್ಲ ಇಚ್ಛೆಯನ್ನು ಪೂರೈಸಿದರು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಯಾರೆಲ್ಲ ಭಕ್ತರು ಭಗವತಿಗೆ ಕುಂಕುಮಾರ್ಚನೆ ಮಾಡ್ತಾರೆಯೋ ಅಂತಹವರಿಗೆ ಅವರ ಮನಸ್ಸಲ್ಲಿರ್ತಕ್ಕಂತಹ ಎಲ್ಲ ಇಷ್ಟಾರ್ಥಗಳು ನೆರವೇರುವಂತಹದ್ದು. ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರು ಕುಂಕುಮಾರ್ಚನೆ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಸ್ತ್ರೀಯರು ಕುಂಕುಮಾರ್ಚನೆ ಮಾಡುವುದರಿಂದ ದೀರ್ಘ ಸುಮಂಗಲಿತ್ವ ಮತ್ತು ಸೌಭಾಗ್ಯ ಹೇಳುವಂಥದ್ದು ಅವರಿಗೆ ಪ್ರಾಪ್ತವಾಗ್ತದೆ, ಕುಟುಂಬದಲ್ಲಿ ನೆಮ್ಮದಿ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕುಂಕುಮಾರ್ಚನೆಯನ್ನು ಮಾಡಲೇಬೇಕಾಗಿರುವಂಥದ್ದು. ಹಾಗಾಗಿ ಎಲ್ಲರಿಗೂ ಕೂಡ ಅನುಕೂಲವಾಗಲಿ ಹೇಳುವಂತಹ ಒಂದು ದೃಷ್ಟಿಯಿಂದ ಈ ನಮ್ಮ ಕ್ಷೇತ್ರದಲ್ಲಿ ದುರ್ಗಾಷ್ಟಮಿಯ ದಿನದಂದು
ಅಂದರೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ
ವಿಶೇಷವಾಗಿರತಕ್ಕಂತಹ ಕುಂಕು ಸಾರ್ವಜನಿಕ ಕುಂಕುಮಾರ್ಚನೆಯನ್ನು ಹಮ್ಮಿಕೊಂಡಿರುವಂತಹದ್ದು. ಈ ಕುಂಕುಮಾರ್ಚನೆಯಲ್ಲಿ ಯಾರಿಗೆಲ್ಲರಿಗೂ ಕೂಡ ಸಾಧ್ಯವಾಗ್ತದೆಯೋ ಎಲ್ಲರೂ ಕೂಡ ಭಾಗವಹಿಸಬೇಕು, ಭಾಗವಹಿಸಲಿಕ್ಕೆ ಅವಕಾಶ ಇರುವಂತಹದ್ದು. ಭಾಗವಹಿಸಬೇಕಾದರೆ ಕೆಲವೊಂದಷ್ಟು ನಿಯಮಗಳನ್ನು ಹಾಕಿರುವಂತಹದ್ದು. ಆ ನಿಯಮಗಳೇನು ಅಂತಂದರೆ, ಮೊದಲನೆಯದಾಗಿ ಈ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಳ್ಳುವಂತಹವರು ಮುಂಚಿತವಾಗಿ ಹೆಸರನ್ನು ಸೂಚಿಸಿರಬೇಕು. ಎರಡನೆಯದಾಗಿ ಅವರು ಕುಂಕುಮಾರ್ಚನೆ ಭಾ ಪಾಲ್ಗೊಳ್ಳುವಂತಹ ಸಮಯದಲ್ಲಿ ಭಾರತೀಯ ಸಮವಸ್ತ್ರವನ್ನು ಧರಿಸಿರಬೇಕು, ಅರ್ಥಾತ್ ಸೀರೆ ಮತ್ತು ಉಪವಸ್ತ್ರ, ಹೆಗಲ ಮೇಲೆ ಇನ್ನೊಂದು ವಸ್ತ್ರವನ್ನು ಧರಿಸಿರಬೇಕು
ಮತ್ತು ವಿವಾಹಿತ ಸುಮಂಗಲಿಯರಾಗಿರಬೇಕು.
ಇನ್ನು ಮೂರನೆಯದಾಗಿ ಅವರಿಗೆ ತಿಂಗಳಿನ ರಜಾ ದಿನ ಯಾವುದೇ ಕಾರಣಕ್ಕೂ ಕೂಡ ಆ ಸಂದರ್ಭದಲ್ಲಿ ಇದ್ದಿರಬಾರದು. ಈ ರೀತಿಯಾಗಿ ಮೂರು ಅಂದರೆ ತಿಂಗಳಿನ ರಜೆ ಇದ್ದಿರಬಾರದು ಅಥವಾ ತಿಂಗಳಿನ ರಜಾ ತುಂಬ ಹತ್ತಿರದಲ್ಲಿ ಇದ್ದಿರಬಾರದು. ಇದು ಮೂರು ನಿಯಮಗಳನ್ನು ನಾವು ಹಾಕಿರುವಂತಹದ್ದು. ಈ ಕುಂಕುಮಾರ್ಚನೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾರೋ ಭಾಗವಹಿಸುವಂಥವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಶುಲ್ಕವನ್ನು ನಾವು ವಿಧಿಸಿಲ್ಲ. ಆದರೆ ಕುಂಕುಮಾರ್ಚನೆಯ ಸಂದರ್ಭದಲ್ಲಿ ಅವರಿಗೆ ಬೇಕಾಗಿರುವಂತಹ ಪೂಜಾ ಪರಿಕರಗಳು ಮತ್ತು ಶ್ರೀಯಂತ್ರ ಮತ್ತು ಅವರಿಗೆ ಬೇಕಾಗಿರುವಂತಹ ಕುಂಕುಮವನ್ನು ಏನು ಕೊಡ್ತೇವೆಯೋ ಅದಕ್ಕೆ ಏನು ಖರ್ಚನ್ನು ಬರ್ತದೆಯೋ ಆ ಖರ್ಚನ್ನು ಹೇಳಿರುವಂತಹದ್ದು, ಆ ಖರ್ಚನ್ನು ಭರಿಸಬೇಕಾಗಿರುವಂಥದ್ದು. ಇನ್ನು ಭಗವತಿಗೆ ಆ ಸಂದರ್ಭದಲ್ಲಿ ಉಡಿ ತುಂಬುವಂಥದ್ದು ಅಥವಾ ಹಣ್ಣುಕಾಯಿ ಮಾಡುವಂಥದ್ದು ಇತ್ಯಾದಿಗಳು ಇದ್ದರೆ ಆ ಸಂದರ್ಭದಲ್ಲಿ ಅವರು ಅದನ್ನು ಅವರವರೇ ತಂದುಕೊಳ್ಬೇಕು. ಇನ್ನು ವಾಟ್ಸಪ್ಪಿಗೆ ಈ ನಾವೇನು ಬರಲಿಕ್ಕೆ ಇಚ್ಛೆ ಇರುವಂತಹ ವ್ಯಕ್ತಿಗಳಿದ್ದಿರ್ತಾರೋ ಅಂತಹವರು ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ ಬರುವಂಥದ್ದು. ಯಾವುದೇ ಕಾರಣಕ್ಕೂ ಕಾಲನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತಂದರೆ ನವರಾತ್ರಿಯ ಪೂಜೆಯಲ್ಲಿರುವುದರಿಂದ ಕಾಲನ್ನು ರಿಸೀವ್ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ ವಾಟ್ಸಪ್ನಲ್ಲಿ ತಮ್ಮ ಹೆಸರನ್ನ ಸೂಚನೆ ಕೊಟ್ಟು ತಾವು ಬರಬಹುದು. ಇದೇ ಬರುವಂತಹ ದುರ್ಗಾಷ್ಟಮಿಯ ದಿನದಂದು ಈ ಏನು ಕುಂಕುಮಾರ್ಚನೆ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾರೆಲ್ಲರಿಗೂ ಕೂಡ ಬರುವಂಥ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಬನ್ನಿ. ಬರಲಿಕ್ಕೆ ಸಾಧ್ಯವಾಗದಿದ್ದಂಥವರು ತಮ್ಮ ತಮ್ಮ ಮನೆಯಲ್ಲೇ ಮಾಡಿ. ಶಾಸ್ತ್ರದಲ್ಲಿ ಹೇಳ್ತಾರೆ, ಎಲ್ಲಿ ನಿರಂತರವಾಗಿ ಶ್ರೀಚಕ್ರ ಪೂಜೆ ಹೇಳುವಂಥದ್ದು ನಡೀತಾ ಇದ್ದಿರ್ತದೆಯೋ ಅಂತಹ ಸ್ಥಳದಲ್ಲಿ ಯಾರು ಬಂದು ಶ್ರೀವಿದ್ಯಾ ಉಪಾಸನೆ ಇಡ್ತಾ ಇರತಕ್ಕಂತಹ ಜಾಗದಲ್ಲಿ ಯಾರು ಕುಂಕುಮಾರ್ಚನೆಯನ್ನು ಮಾಡ್ತಾರೆಯೋ ಅಂಥವರಿಗೆ ಸರ್ವಶ್ರೇಷ್ಠವಾಗಿರತಕ್ಕಂತಹ ಫಲ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಅದು ಸಾಧ್ಯವಾಗಲಿಲ್ಲ ಅಂತ ಹೇಳಾದಾಗ ದೇವಸ್ಥಾನಗಳಲ್ಲಿ ಕೂಡ ಮಾಡಬಹುದು. ಅದೂ ಸಾಧ್ಯವಾಗಲಿಲ್ಲ ಅಂತ ಹೇಳಾದಾಗ ತಮ್ಮ ತಮ್ಮ ಮನೆಯಲ್ಲಿ ಆದರೂ ಕೂಡ ಕುಂಕುಮಾರ್ಚನೆಯನ್ನು ಮಾಡಬಹುದು. ನಮ್ಮ ಕ್ಷೇತ್ರದಲ್ಲಿ ನಾವೇನು ಈ ಶ್ರೀಚಕ್ರ ಪೂಜೆ ನಿರಂತರವಾಗಿ ನಡೀತಾ ಇದೆಯೋ, ನಡೀತಾ ಇರತಕ್ಕಂತಹ ಶ್ರೀಚಕ್ರ ಪೂಜೆ ಕೊನೆಯ ಸಂದರ್ಭದಲ್ಲಿ ಕುಂಕುಮಾರ್ಚನೆಯನ್ನು ಮಾಡುವಂತಹದ್ದು. ಹಾಗಾಗಿ ಇಂತಹ ಒಂದು ಕುಂಕುಮಾರ್ಚನೆಯಲ್ಲಿ ಭಾಗವಹಿಸಲಿಕ್ಕೂ ಕೂಡ ಪೂರ್ವ ಪುಣ್ಯ ಪೂರ್ವಜನ್ಮದ ಸುಕೃತ ಹೇಳುವಂಥದ್ದು ಬೇಕಾಗುವಂತಹದ್ದು. ಇಂತಹ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗವನ್ನು ಪಡಿಸಿಕೊಂಡು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಂಬುದಾಗಿ ಹೇಳ್ತೇವೆ. ನಮಸ್ಕಾರ.